ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಕೊಡಗಿನಲ್ಲಿ ಸೊನ್ನೆ ಪಾಯಿಂಟ್ ಒಂಬತ್ತು ಒಂಬತ್ತು ಇಂಚು ಸರಾಸರಿ ಮಳೆಯಾಗಿದೆ. ಕಳೆದ ವರ್ಷ ಇದೇ ದಿನ ಸೊನ್ನೆ ಪಾಯಿಂಟ್ ಒಂದು ಏಳು ಇಂಚು ಮಳೆಯಾಗಿತ್ತು. ಜನವರಿಯಿಂದ ಇಲ್ಲಿಯವರೆಗಿನ ಮಳೆ ಮೂವತ್ತು ಪಾಯಿಂಟ್ ಎರಡು ಒಂದು ಇಂಚು. ಕಳೆದ ವರ್ಷ ಇದೇ ಅವಧಿಯಲ್ಲಿ ಹದಿಮೂರು ಪಾಯಿಂಟ್ ಮೂರು ಆರು ಇಂಚು ಮಳೆಯಾಗಿತ್ತು. ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಮೂರು ಐದು ಇಂಚು. ವಿರಾಜಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಎರಡು ಇಂಚು. ಪೊನ್ನಂಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಒಂಬತ್ತು ಐದು ಇಂಚು. ಸೋಮವಾರಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ನಾಲ್ಕು ಎಂಟು ಇಂಚು. ಕುಶಾಲನಗರ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಒಂದು ಎಂಟು ಇಂಚು. ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದ್ರೆ ಮಡಿಕೇರಿ ಕಸಬಾ ಒಂದು ಪಾಯಿಂಟ್ ಎಂಟು ಎಂಟು, ನಾಪೋಕ್ಲು ಒಂದು, ಸಂಪಾಜೆ ಒಂದು ಪಾಯಿಂಟ್ ನಾಲ್ಕು, ಭಾಗಮಂಡಲ ಒಂದು ಪಾಯಿಂಟ್ ನಾಲ್ಕು ಎಂಟು, ವಿರಾಜಪೇಟೆ ಎರಡು ಪಾಯಿಂಟ್ ಮೂರು ಸೊನ್ನೆ, ಅಮ್ಮತ್ತಿ ಒಂದು ಪಾಯಿಂಟ್ ಏಳು ಒಂದು, ಹುದಿಕೇರಿ ಸೊನ್ನೆ ಪಾಯಿಂಟ್ ಒಂಬತ್ತು ಒಂದು, ಶ್ರೀಮಂಗಲ ಸೊನ್ನೆ ಪಾಯಿಂಟ್ ಏಳು ನಾಲ್ಕು, ಪೊನ್ನಂಪೇಟೆ ಒಂದು ಪಾಯಿಂಟ್ ಐದು ಏಳು, ಬಾಳೆಲೆ ಸೊನ್ನೆ ಪಾಯಿಂಟ್ ಐದು ಒಂಬತ್ತು, ಸೋಮವಾರಪೇಟೆ ಸೊನ್ನೆ ಪಾಯಿಂಟ್ ಎರಡು ಒಂಬತ್ತು, ಶನಿವಾರ ಸಂತೆ ಸೊನ್ನೆ ಪಾಯಿಂಟ್ ಐದು ಐದು, ಶಾಂತಳ್ಳಿ ಸೊನ್ನೆ ಪಾಯಿಂಟ್ ಆರು ಆರು, ಕೊಡ್ಲಿಪೇಟೆ ಸೊನ್ನೆ ಪಾಯಿಂಟ್ ನಾಲ್ಕು ಮೂರು, ಕುಶಾಲನಗರ ಸೊನ್ನೆ ಪಾಯಿಂಟ್ ಒಂದು ಏಳು, ಸುಂಟಿಕೊಪ್ಪ ಸೊನ್ನೆ ಪಾಯಿಂಟ್ ಒಂದು ಒಂಬತ್ತು ಇಂಚು ಮಳೆಯಾಗಿದೆ. ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿಗಳು. ಇಂದಿನ ನೀರಿನ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂದು ಪಾಯಿಂಟ್ ಒಂದು ಮೂರು ಅಡಿಗಳು. ಕಳೆದ ವರ್ಷ ಇದೇ ದಿನ ಎರಡು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಅಡಿಗಳು. ಹಾರಂಗಿಯಲ್ಲಿ ಬಿದ್ದ ಮಳೆ ಸೊನ್ನೆ ಪಾಯಿಂಟ್ ಒಂಬತ್ತು ಇಂಚು. ಇಂದಿನ ನೀರಿನ ಒಳಹರಿವು ಸಾವಿರದ ಐನೂರ ನಲವತ್ತೊಂದು ಕ್ಯೂಸೆಕ್, ಹೊರಹರಿವು ನದಿಗೆ ನೂರು ಕ್ಯೂಸೆಕ್ ದಾಖಲಾಗಿದೆ.